Hi friends, welcome to my channel Puttakkana Makkalu. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಬಂಗಾರಮ್ಮ ಮುಂಚೆಯಿಂದನೂ ರಾಧನ್ ಮೇಲೆ ಒಂದು ಕಣ್ಣಿಟ್ಟಿರ್ತಾರೆ. ಹಾಗಾಗಿ ಜಿಗಣಿ ಹತ್ರ ರಾಧನ್ ನಂಬರ್ ಕೊಟ್ಬಿಟ್ಟು ರಾಧನ್ನ ಕಾಲ್ ಡೀಟೇಲ್ಸ್ ಫುಲ್ಲು ತಗ್ಸಿರ್ತಾರೆ. ಇದರಿಂದ ರಾಧಾ ಎಂತವಳು ಅಂತ ಎಲ್ರ ಮುಂದೆನೂ ಪ್ರೂವ್ ಆಗಿರುತ್ತೆ. ಈ ಕಡೆ ಅದನ್ನೆಲ್ಲ ಕೇಳಿಸ್ಕೊಂಡು ರಾಧಂಗೆ ಮತ್ತೆ ನಂಜವ್ವ ರಾಜಿಗೆ ತುಂಬಾನೇ ಭಯ ಆಗ್ತಿರುತ್ತೆ. ಈಗ ಈ ಕಡೆ ಇನ್ನೂ ರಾಧನ್ ನಾಟಕ ಮುಗ್ದಿರಲ್ಲ, ಮತ್ತೆ ಬಂಗಾರಮ್ಮನ್ ಮುಂದೆ ಬಂದು ಅತ್ತೆ ಅಂತ ಹೇಳಿದಾಗ ರಾಧನ್ ಕೆನ್ನೆಗೆ ಚಟೀರ್ ಅಂತ ಒಂದ್ ಏಟ್ ಕೊಟ್ಟು, ಅದೆಷ್ಟು ಧೈರ್ಯ ಇದ್ರೆ ನನ್ ಮನೆ ಅನ್ನನೇ ತಿಂದು ನನ್ ಸೊಸೆನೆ ಕೊಲ್ತೀಯ ಅಂತ ಹೇಳ್ಬಿಟ್ಟು ಬಂಗಾರಮ್ಮ ರಾಧನ್ ಕೆನ್ನೆಗೆ ರಪ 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 ಅಂತ ಒಂದಾದ್ಮೇಲೆ ಒಂದ್ ಏಟು ಕೊಡ್ತಾನೆ ಹೋಗ್ತಾರೆ. ಈ ಕಡೆ ಕಂಟಿಗೂ ಸ್ನೇಹನ್ ಕೊಲೆಗೆ ರಾಧನೇ ಕಾರಣ ಅನ್ನೋ ವಿಷಯ ಗೊತ್ತಾಗಿರುತ್ತೆ. ಅದರಿಂದ ಕಂಟಿ ಫುಲ್ ರೊಚ್ಚಿಗೆದ್ದು, ಏ ರಾಧಾ, ನಮ್ಮವ್ರನ್ನು ಕೊಂದಿದ್ ನೀನಾ ಅಂತ ನೇನು ಕೈ ಎತ್ತಿ ರಾಧನ್ ಕೆನ್ನೆಗೆ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ, ಬೇಡ ದೊರೆ, ಒಂದ್ ಹೆಣ್ಣಿನ ಮೇಲೆ ಕೈ ಎತ್ತಬಾರ್ದು, ಏನೇ ಇದ್ರು ನಿಮ್ಮ ಅವ್ವ ನೋಡ್ಕೊಂತಾರೆ, ಸುಮ್ಕಿರು ನೀನು ಅಂತ ಕಂಟಿ ತಂದೆ ಹೇಳ್ತಾರೆ. ಹಾಗಾಗಿ ಎತ್ತಿರೋ ಕೈನ ಕಂಟಿ ವಾಪಸ್ ತಗೊಂತಾನೆ. ಆಗ ಗಂಗಾಧರ್ ಕೂಡ, ಅಷ್ಟೇ ಅಲ್ಲ ಸಾಹೇಬ್ರೆ, ವಿಷಯ ಎಲ್ಲ ನನ್ಗೂ ಮತ್ತೆ ನನ್ನ ಮಗಳಿಗೂ ಗೊತ್ತಾದೆ ಗೊತ್ತಾಗಿದೆ ಅಂದ ತಕ್ಷಣ ನನ್ ಮೇಲೆ ಹಲ್ಲೆ ಮಾಡಿ ನಮ್ಮಿಬ್ರನ್ನು ಯಾವ್ದೋ ಒಂದು ಗೋಡನ್ನಲ್ಲಿ ಕೂಡ ಹಾಕಿದ್ರು ಅಂತ ಸತ್ಯ ಹೇಳ್ತಾರೆ. ಆಗ ಪುಟ್ಟಕ್ಕ, ನಾವೇನಾದ್ರೂ ಸಮಯಕ್ಕೆ ಸರಿಯಾಗಿ ಹೋಗಿರ್ಲಿಲ್ಲ ಅಂದ್ರೆ ನಮ್ ಸ್ನೇಹದ ಹೃದಯ ಹೊತ್ತಿರೋ ಈ ಸ್ನೇಹನು ನಮ್ಗೆ ಸಿಗ್ತಿರ್ಲಿಲ್ಲ ಅಂತ ಪುಟ್ಟಕ್ಕ ಹೇಳಿದಾಗ ಈ ಕಡೆ ರಾಜಿ ಮತ್ತೆ ನಂಜವ್ವಂಗೆ ಫುಲ್ ಭಯ ಶುರುವಾಗುತ್ತೆ. ನಂಜವ್ವ ಮೆತ್ತಿಗೆ ಜಾರ್ಬೇಕು ಜಾರ್ಕೊಳ್ಬೇಕು ಅನ್ನೋ ಅಷ್ಟರಲ್ಲಿ ರಾಜಿ ಅವ್ರ ಕೈ ಹಿಡ್ಕೊಂಡು, ಹೋದ್ರೆ ಸುಮ್ಕಿರಲ್ಲ ನಾನು ನೋಡು ಅಂತ ವಾರ್ನಿಂಗ್ ಕೊಡೋ ರೀತಿಯಲ್ಲಿ ಕಣ್ಸನ್ನೆ ಮಾಡ್ತಾ ಇರ್ತಾಳೆ. ಆಗ ಸುಮಾ, ಬಾವಾ, ಅಕ್ಕನ ಹತ್ರ ಇರೋ ಹೃದಯ ನಮ್ ಸ್ನೇಹ ಅಕ್ಕಂದೆ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಕಂಟಿ ಸ್ನೇಹನ ಮುಖ ನೋಡ್ತಿದ್ರೆ ಸ್ನೇಹ ಈ ಕಡೆ ಕಣ್ಸನ್ನೆಲೆ ಹೌದು ಅನ್ನೋ ರೀತಿಯಲ್ಲಿ ಹೇಳ್ತಾ ಇರ್ತಾಳೆ. ಈ ಕಡೆ ಇದನ್ನೆಲ್ಲ ಕೇಳಿಸ್ಕೊಂಡು ರಾಧಾ ಜೋರ ಕಿರಿಸ್ಬಿಟ್ಟು, ಸುಳ್ಳು ಸುಳ್ಳು ಸುಳ್ಳು, ಇದು ಯಾವ್ದನ್ನು ಯಾರು ನಂಬಕ್ ಹೋಗ್ಬೇಡಿ, ಇದೆಲ್ಲ ರಾಜಿ ಮತ್ತೆ ನಂಜವ್ವ ಸೇರ್ಕೊಂಡಿರೋ ಮಾಡ್ತಿರೋ ನಾಟಕ ಅಷ್ಟೇನೆ. ನಾನ್ ಈ ಮನೆ ಸೊಸೆ ಆದ್ರೆ ಮತ್ತೆ ನೀವು ನಾನು ಒಂದಾಗ್ಬಿಡ್ತೀನಿ ಅನ್ನೋ ಕಾರಣಕ್ಕೆ ಇವರು ಇದೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ. ಸಾಲದಕ್ಕೆ ಪೊಲೀಸ್ ಅವ್ರನ್ನೆಲ್ಲ ಇವ್ರ ಮುಷ್ಟಿಯಲ್ಲಿ ಹಿಡ್ಕೊಂಡಿದ್ದಾರೆ. ಇವ್ರ ಮಾತನ್ನ ನಂಬಕ್ ಹೋಗ್ಬೇಡಿ, ಈ ಸ್ನೇಹ ಇದ್ದಾಳಲ್ಲ ಇವಳು ದೊಡ್ಡ ಫ್ರಾಡು ಅಂತ ಸ್ನೇಹನ್ ಮುಂದೆ ಬಂದು ಹೇಳೆ, ಸತ್ಯ ಬೊಗಳಿದ್ರೆ ಸರಿ, ನೀನು ದೊಡ್ಡ ಫ್ರಾಡ್ ಅಲ್ವಾ, ಇವ್ರು ಹೇಳಿದಕ್ಕೆ ತಾನೇ ನೀನ್ ಈ ರೀತಿ ಆಡ್ತಾ ಇದೀಯಾ, ನನಗ್ ಗೊತ್ತು ಕಣೆ, ನೀನು ಬಂಗಾರಮ್ಮನವ್ರ ಆಸ್ತಿನ ಹೊಡಿಯಕ್ಕೆ ಈ ತರ ಎಲ್ಲ ಸಂಚು ಹಾಕ್ತಾ ಇದ್ದೀರಾ, ಯಾವ್ದೋ ಊರಿಂದ ಬಂದು ನಮ್ಮ ಊರಲ್ಲಿ ಬಂಗಾರಮ್ಮ ಅನ್ನೋ ಇದಾರೆ, ಅವ್ರ ಆಸ್ತಿನೆಲ್ಲ ಹೊಡೆದು ಶ್ರೀಮಂತರಾಗಿ ಬದುಕೋಣ ಅಂತ ಅಪ್ಪ ಮಗಳು ಕನ್ಸ್ ಕಾಣ್ತಾ ಇದ್ದೀರಾ, ಆದ್ರೆ ಬಂಗಾರಮ್ಮನ್ ಸೊಸೆ ರಾಧಾ ಇನ್ನೂ ಬದುಕಿದಾಳೆ, ಅದೆಲ್ಲ ನಡೆಯೋದಕ್ಕೆ ನಾನ್ ಬಿಡೋದಿಲ್ಲ ಅಂತ ಮತ್ತೆ ರಾಧಾ ನಾಟಕ ಮಾಡಕ್ಕೆ ಶುರು ಮಾಡ್ತಾಳೆ. ಅದನ್ನ ಕೇಳಿಸ್ಕೊಂಡು ಬಂಗಾರಮ್ಮಂಗೆ ತುಂಬಾ ಕೋಪ ಬಂದು, ಏ ಮುಚ್ಚು ಬಾಯಿ, ನಿನ್ ಬಾಯಲ್ಲಿ ಸ್ನೇಹನ್ ಹೆಸರು ಕರಿಬೇಡ, ಅವಳೆಲ್ಲಿ ನೀನೆಲ್ಲಿ, ಸಿಂಹಾಸನದ ಮೇಲೆ ಕೂರ್ಸಿದ್ರು ನೀನು ತಿಪ್ಪೆ ತಂತ ಕಂಡ ತಕ್ಷಣ ಕೆಳಗಡೆ ಹಾರೋ ಆ ನಾಯಿ ಜಾತಿಯವಳು ನೀನು, ನಿನ್ನಂತವಳು ಇಂಥ ಹುಡ್ಗಿ ಬಗ್ಗೆ ಮಾತಾಡ್ಬಾರ್ದು ನೋಡು, ನೀನ್ ಎಷ್ಟೇ ನಾಟಕ ಆಡಿದ್ರು ಇನ್ನು ನಿನ್ನನ್ನ ಒಳ್ಳೆಯವರು ಅಂತ ನಂಬ್ಕೊಳಕ್ಕೆ ಇಲ್ಲಿ ಯಾರು ಅಷ್ಟು ದೊಡ್ಡ ಮೂರ್ಖರಿಲ್ಲ. ಮರ್ಯಾದೆಯಿಂದ ಸುಮ್ನೆ ಇಲ್ಲಿಂದ ಹೋದ್ರೆ ಸರಿ. ಓ, ಇಲ್ಲಿಂದ ಹೋಗೋದಂದ್ರೆ ನಿನ್ ಪಾಡಿ ನೀನು ತಪ್ಪಿಸ್ಕೋಬಹುದು ಅಂತ ಅನ್ಕೋಬೇಡ. ನನ್ ಸೊಸೆನ ನನ್ನಿಂದ ದೂರ ಮಾಡಿರೋದಕ್ಕೆ ನಿನ್ಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ನಿಮ್ಮವ್ವ ಎಲ್ಲಿದ್ದಾರೋ ಅಲ್ಲೇ ಹೋಗಿ, ನಿಮ್ಮಿಬ್ರಿಗೂ ಅದೇ ಸರಿಯಾದ ಮನೆ ಅಂತ ಇನ್ಸ್ಪೆಕ್ಟರ್ನ ಕರೀತಾರೆ. ಈ ಕಡೆ ಇನ್ಸ್ಪೆಕ್ಟರ್ ಎಲ್ಲರೂ ಒಳಗಡೆ ಬರ್ತಾರೆ. ಲೇಡಿ ಕಾನ್ಸ್ಟೇಬಲ್ ಬಂದ್ಬಿಟ್ಟು ರಾಧನ ಎಳ್ಕೊಂಡು ಹೋಗ್ತಿರುವಾಗ ರಾಧಾ ಅವ್ರ ಜೋಬಲ್ಲಿರೋ ಪಿಸ್ತೂಲನ್ನ ತಗೊಂಡು ಸ್ನೇಹನ ಹತ್ರಕ್ಕೆ ಓಡ್ ಬರಕ್ಕೆ ಶುರು ಮಾಡ್ತಾಳೆ. ಏಯ್, ನನಗ್ ಸಿಕ್ಕಿಲ್ಲ ಅಂದ್ರೆ ಕಂಟಿ ಮಾವ ಇನ್ಯಾರಿಗೂ ಸಿಗ್ಬಾರ್ದು. ನೀನ್ ಇದ್ರೆ ತಾನೇ ಕಂಟಿ ಮಾವ ನಿನ್ನ ಮದುವೆ ಆಗೋದು. ಸ್ನೇಹನ್ ಹೃದಯ ಅಂತ ಪದೇ ಪದೇ ಹೇಳ್ತಾ ಇರೋದು. ನೀನೇ ಇರ್ಲಿಲ್ಲ ಅಂದ್ರೆ ಕಂಟಿ ಮಾವ ಲೈಫ್ ಲಾಂಗು ಹಾಗೆ ಇದ್ಬಿಡ್ತಾರೆ. ಅದೇ ನನಗ್ ಬೇಕಾಗಿರೋದು. ಒಂದ್ಸರಿ ಆ ಸ್ನೇಹ ಬಂದು ನನ್ನಿಂದ ನನ್ ಕಂಟಿ ಮಾವನ ದೂರ ಮಾಡಿದ್ರು. ಈಗ ಮತ್ತೆ ನೀನು ಒಕ್ಕರಿಸ್ಕೊಂಡಿದೀಯ. ಆ ಸ್ನೇಹನ ಸಾಯಿಸಿದಾಗೆ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ನೇನ್ ಶೂಟ್ ಮಾಡ್ಬೇಕು ಅನ್ನೋ ಅಷ್ಟರಲ್ಲಿ ರಾಧನ್ ಕೈಲಿರೋ ಪಿಸ್ತೂಲನ್ನ ಕಂಟಿ ಓಡ್ ಬಂದು ಕಿತ್ಕೊಂಡು ರಾಧನ್ ಕೆನ್ನೆಗೆ ಹೊಡೆದು ಬಿಡ್ತಾನೆ. ಅಪ್ಪ ಹೇಳಿದ್ರು ಅಂತ ಆವಾಗ ಎತ್ತಿರೋ ಕೈನ ವಾಪಸ್ ತಗೊಂಡೆ. ಆದ್ರೆ ನೀನು ಹೆಣ್ಣಲ್ಲ, ಹೆಮ್ಮಾರಿ. ಹೆಣ್ಣಿನ ಜಾತಿಗೆ ನೀನು ಅವಮಾನ. ಇನ್ಸ್ಪೆಕ್ಟ್ರೆ, ಕರ್ಕೊಂಡು ಹೋಗಿ ಇವಳನ್ನ ಅಂತ ಹೇಳಿದಾಗ ಪೊಲೀಸರು ಈ ಕಡೆ ರಾಧನ್ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಬಿಡಿ ನನ್ನನ್ನ ಬಿಡಿ ನಂಜವ್ವ, ನೀವಾದ್ರೂ ನನ್ನನ್ನ ಕಾಪಾಡಿ ಅಂತ ಹೇಳ್ತಿರುವಾಗ ಈ ಕಡೆ ರಾಜವ್ವ ಮತ್ತೆ ನಂಜವ್ವನ ಕೂಡ ಪೊಲೀಸವರು ಎಳ್ಕೊಂಡ್ ಬರ್ತಾರೆ. ಇನ್ನೊಂದ್ ಕಡೆ ಸ್ನೇಹ ಹೋಗಿ ಹಸಮಣೆ ಮೇಲೆ ಕೂರ್ ಕೂತ್ಕೋ ಅಂತ ಹೇಳಿದಾಗ ಗಂಗಾಧರಪ್ಪನ ಮುಖನ ನೋಡ್ತಾಳೆ. ನನ್ ಮುಖ ಏನವ್ವ ನೋಡ್ತಾ ಇದೀಯಾ, ಹೋಗಿ ಹಸಮಣೆ ಮೇಲೆ ಕೂತ್ಕೋ, ಈ ಈ ಮದುವೆಗೆ ನಂದು ಏನು ತಕರಾರಿಲ್ಲ ಅಂತ ಹೇಳಿದಾಗ ಖುಷಿಯಿಂದ ಸ್ನೇಹನ ಹಸಮಣೆ ಮೇಲೆ ಬಂದು ಕೂರ್ತಾಳೆ. ಈ ಕಡೆ ಪುರೋಹಿತರು ಟೈಮ್ ಮೀರ್ತಾ ಇದೆ, ಈಗ ನಾನು ನೇರವಾಗಿ ತಾಳಿ ಶಾಸ್ತ್ರಕ್ಕೆ ಬರ್ತೀನಿ ಅಂತ ತಾಳಿ ಕೊಡ್ಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿ ತಾಳಿ ಕಾಣಿಸೋದೇ ಇಲ್ಲ. ಇನ್ನೊಂದ್ ಕಡೆ ರಾಧಾ ನಗ್ತಾ, ತಾಳಿ ಇದ್ರೆ ತಾನೇ ಈ ಮದುವೆ ಆಗೋದು, ತಾಳಿನೇ ಇಲ್ಲ ಅಂದ್ರೆ ಹೇಗೆ ಈ ಮದುವೆ ನಡೆಯುತ್ತೆ ಅಂತ ಕೈ ಮುಷ್ಟಿ ತೋರಿಸಿದಾಗ ಕೈ ಮುಷ್ಟಿ ಒಳಗಡೆ ತಾಳಿ ಇರುತ್ತೆ. ಇನ್ನೊಂದ್ ಕಡೆ ತಾಳಿ ಇಲ್ಲದೆ ಹೇಗ್ ಮದುವೆ ಮಾಡ್ಸೋದು ಅಂತ ಹೇಳ್ತಾ ಇರುವಾಗ ಈ ಕಡೆ ಪುಟ್ಟಕ್ಕ, ನನ್ ಮಗಳು ತಾಳಿನೇ ಇದೆ, ಈ ತಾಳಿನೇ ನನ್ನ ಇನ್ನೊಂದು ಮಗಳು ಸ್ನೇಹಂಗೆ ಕಟ್ಟಬಹುದಾ ಅಂತ ಹೇಳ್ಬಿಟ್ಟು ಆ ಹಳೆ ಸ್ನೇಹನ್ ಕುತ್ತಿಗೆಲಿರೋ ತಾಳಿನೇ ಈ ಸ್ನೇಹನ್ ಕತ್ತಿಗೆ ಕಂಟಿ ಕಟ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್.